ನಮಸ್ಕಾರ ಎಲ್ಲರಿಗೂ. ನಾನು ಇವತ್ತು ಮಾಡ್ತಾಯಿದ್ದೀನಿ cut bajji ಅಂತ. ತುಂಬ ಟೇಸ್ಟಿಯಾಗಿ ಕ್ರಿಸ್ಪಿಯಾಗಿರುತ್ತೆ. ಇವಾಗ ನಾವು bajji ಮಾಡಿರ್ತೀವಿ, ಉಳ್ದೋಗಿರುತ್ತಲ್ಲ, ಅವಾಗ ಏನು ಮಾಡಬೇಕು ಅಂತ ಗೊತ್ತೇ ಆಗಲ್ಲ. ಅವಾಗ ಏನು ಮಾಡಬೇಕು ಅಂತಂದರೆ bajjiನ ರೌಂಡ್ ರೌಂಡಾಗಿ ಈ ರೀತಿ ಸ್ಲೈಸಾಗಿ ಕಟ್ ಮಾಡ್ಕೊಳ್ಳಿ. ನಿಮಗೆ ಶೇಪ್ ಯಾವ್ದು ಬೇಕೋ ಆ ರೀತಿ ಕಟ್ ಮಾಡ್ಕೊಳ್ಳಿ. ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಫ್ರೈ ಮಾಡ್ಕೋಬೇಕಾಗತ್ತೆ. ನಾವು ಒಂದೊಂದು ಸಲ ತುಂಬಾ ಮಾಡಿಬಿಡ್ತೀವಲ್ಲ bajji, ಯಾರಾದರೂ ಗೆಸ್ಟ್ ಬಂದರು ಅಂತ ಎಕ್ಸ್ಟ್ರಾ ಮಾಡಿರ್ತೀವಿ, ಆವಾಗ ಉಳಿದೋಗಿರುತ್ತೆ. ಅವಾಗ ಈ ರೀತಿ ಮಾಡಿದ್ರೆ ನೀವು ಹಾಳು ಆಗಲ್ಲ. ಮತ್ತು ಫ್ರೈ ಮಾಡಿ ಇಟ್ಟಿತ್ತು ಅಂದರೆ ಕರಮ್ ಕುರುಮ್ ಇರತ್ತೆ, ಯಾವಾಗಾದರೂ ತಿನ್ಬಹುದು. ನೋಡಿ, ಡೀಪ್ ಫ್ರೈ ಮಾಡ್ಕೊಳ್ಳಿ ಲೋ ಟು ಮೀಡಿಯಮ್ ಫ್ಲೇಮಲ್ಲಿ. ನೋಡಿ, ಫ್ರೈ ಆಗಿದೆ, ಅದು ಕ್ರಿಸ್ಪಿನೂ ಆಗಿದೆ. ಇದನ್ನು ಒಂದು ಪ್ಲೇಟಿಗೆ ಹಾಕ್ಕೊಳ್ಳಿ. ಒಂದು ಸ್ವಲ್ಪ ಚಾಟ್ ಮಸಾಲ ಮತ್ತು ಅಚ್ಕಾರ್ ಪೌಡ್ರ್ ಹಾಕ್ಕೊಳ್ಳಿ. ತುಂಬ ಟೇಸ್ಟಿಯಾಗಿಯೂ ಇರುತ್ತೆ ಮತ್ತು ಯೂನಿಕ್ಕಾಗಿಯೂ ಇರುತ್ತೆ. ಯಾರಾದರೂ ಗೆಸ್ಟು ಬಂದರು ಅಂದರೆ ನಾರ್ಮಲ್ bajji ಮಾಡೋಕ್ಕಿಂತನೂ ಈ ರೀತಿ ಮಾಡಿಕೊಟ್ರೂ ನಡೆಯುತ್ತೆ. ಅವ್ರು ಬಂದಮೇಲೆ ಫ್ರೈ ಮಾಡ್ಕೊಳ್ತಾ ನಿಲ್ಲೋದು ಅವಶ್ಯಕತೆ ಇಲ್ಲ. ನಾವು bajji ಮಾಡಿಕೊಂಡು ಅದನ್ನು ಸೈಡಿಗೆ ಇಟ್ಬಿಟ್ಟು ಆಮೇಲೆ ಫ್ರೈ ಮಾಡಿ ಈ ರೀತಿ ಮಾಡಿಟ್ಟು ಅಂತಂದರೆ ತುಂಬ ಟೇಸ್ಟಿಯಾಗಿ ಆಗುತ್ತೆ. ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ನೀವು ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ನೋಡಿ ಎಷ್ಟು ಚೆನ್ನಾಗಾಗಿದೆ. ಇದು ಬಿಸಿ ಇರುವಾಗ ಎಣ್ಣೆ ಅನಿಸುತ್ತೆ, ಬಟ್ ಆಮೇಲೆ ನೀವು ಟಿಶ್ಯೂ ಪೇಪರ್ ಮೇಲೆ ಹಾಕಿದ ತಕ್ಷಣ ಅದು ಎಣ್ಣೆ ಎಲ್ಲ ಹಿರ್ಕೊಂಡ್ಬಿಟ್ಟಿರತ್ತೆ, ಎಣ್ಣೆ ಏನೂ ಉಳಿದಿರಲ್ಲ. ನೀವು ಬೇಕಾದರೆ ಉಪ್ಪು ಕೂಡ ಹಾಕೋಬಹುದು. ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ಬಿಸಿ ಬಿಸಿ cut bajji ರೆಡಿಯಾಗಿದೆ. ನೀವು ಅಡಿಷ್ನಲ್ ಬೇಕಾದರೆ ಆನಿಯನ್ ಕೂಡ ಹಾಕ್ಕೋಬೋದು ಅದ್ರ ಮೇಲೆ ಕಟ್ ಮಾಡಿಕೊಂಡು, ಅದು ಕೂಡ ತುಂಬ ಚೆನ್ನಾಗಿರತ್ತೆ. Thanks for watching my video.